G plus ಒನ್ಗೆ ಮೂವತ್ತೈದು ಲಕ್ಷ, ಜಿ ಪ್ಲಸ್ ಟೂಗೆ ನಿಮಗೆ ಟೋಟಲ್ ಐವತ್ತು ಲಕ್ಷ ರೂಪಾಯಿ ಇದ್ರೆ ಗೇಟು, ಕಾಂಪೌಂಡ್ ವಾಲ್ ಪ್ರತಿಯೊಂದು ನಾವು ಮಾಡ್ಕೊಟ್ಬಿಡ್ತೀವಿ. ತೌಸಂಡ್ ಫೈವ್ ಫಿಫ್ಟಿಗೆ ಮನೆ ಕಟ್ತಿದೀವಿ.
ರಿಯಾಜ್ ಸರ್, ಆ್ಯಕ್ಚುಲಿ ನನಗೊಂದು ಡೌಟ್ ಇದೆ. ನೀವು ಸಾವಿರದ ಐನೂರ ಐವತ್ತು ರೂಪಾಯಿಗೆ ಬಿಲ್ಡಿಂಗ್ construction ಮಾಡ್ತಾ ಇದ್ದೀರಾ, ಈವನ್ ಸ್ಟಾರ್ಟಿಂಗಿಂದ ಮಾಡ್ತಾ ಇದ್ದೀರಾ, ಬಟ್ ಸ್ಟಿಲ್ ನಿಮಗೆ ಸ್ವಲ್ಪ ಪ್ರಾಫಿಟ್ ಉಳಿಯುತ್ತೆ ಅನ್ಕೊಂತೀನಿ. ಇನ್ ಕೇಸ್ ಸ್ವತಃ ನಾನೇ ಏನಾದರೂ ನಮ್ಮ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ ನಿಮ್ಗೆ ಕೊಡೋಕ್ಕಿಂತ ಒಂದು ಹೆಚ್ಚಿನ ಹಣ ನಾನೇನಾದರೂ ಉಳಿಸ್ಬೋದಾ?
ಆ, ಇಲ್ಲ, ಆ ಥರ ಆ್ಯಕ್ಚುಲಿ ಭಾಳಷ್ಟು ಜನ ಕೇಳ್ತಾರೆ ಸರ್. ಖಂಡಿತ ಪಾಸಿಬಲ್ ಇಲ್ಲ. ಯಾಕಂದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ ಸರ್, ನಮಗೆ ಗೊತ್ತು ಎಲ್ಲಿ ಖರ್ಚು ಮಾಡಬೇಕು, ಯಾವುದೇ ಖರ್ಚು ಮಾಡ್ಬೇಕಂತ ಬಿಟ್ಟು. But as a common man ಮನೆ ಕಟ್ಟಿದ್ರೆ, like earlier age of construction ಮತ್ತು ಇವಾಗ ಮಾಡರ್ನ್ construction ಎರಡು ಮರ್ಜ್ ಮಾಡ್ಬಿಟ್ಟು construction cost ಜಾಸ್ತಿ ಆಗುತ್ತೆ ಸರ್. ನಮ್ಮ ಪ್ರೈಸ್ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಸಿಗಕ್ಕೆ ಚಾನ್ಸಸ್ಸೇ ಇಲ್ಲ ಸರ್. ಇವಾಗ ಕಾಮನ್ ಮ್ಯಾನ್ ಒಬ್ರು ಮನೆ ನಾನೇ ಸ್ವತಃ ನಿಂತ್ಕೊಂಡು ಕಟ್ತೀನಿ ಅಂದ್ರೆ, ಅವರು ಡೇ ಒನ್ನಿಂದ ಖರ್ಚು ಹಾಕ್ಬಿಟ್ಟು ಮನೆ ಖರ್ಚು ಹಾಕಿರ್ಲಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು, it will exceed more than thousand eight fifty or two thousand rupees for sure. ಅದಕ್ಕೆ ಕಡಿಮೆ ಅಂತೂ ಚಾನ್ಸ್ ಇಲ್ಲ ಅಂತ.
Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಾನು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿನಲ್ಲಿರುವಂಥದ್ದು. ನನ್ನ ಹಿಂದ್ಗಡೆ ಭಾಗದಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಮನೆ ನೀವು ನೋಡ್ತಾ ಇದ್ದೀರಾ. ಹೌದು, Riyaz golden key construction company ಕಡೆಯಿಂದ ಈ ಮನೆಯನ್ನು ಕಟ್ಟಿದ್ದಾರೆ. ಸೊ ಯಾಕೆ ಈ ಮನೆನ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಮನೆನ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತಲು ಕಟ್ಟಿಸ್ತಾ ಇದ್ದೀರಾ ಅಂತಂದ್ರೆ, ಕಟ್ಟಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ, ನಿಮ್ಮ ಡ್ರೀಮ್ ಹೌಸನ್ನು ಕಟ್ಟಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಅದು ಅತಿ ಕಡಿಮೆ ಬೆಲೆಗೆ. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹೌದು, ಇಡೀ ಕರ್ನಾಟಕದಲ್ಲಿ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಮನೆ ಕಟ್ಟಿಕೊಡ್ತಕ್ಕಂಥ ಒಂದು ಕಂಪನಿ ಇದೆ ಅಂತಂದ್ರೆ ಅದು Riyaz golden key construction company ಅಂತ ಹೇಳ್ಬೋದು. ಸೊ ನಿಜ ನೀವು ನಂಬಲ್ಲ, ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕರ್ನಾಟಕದಲ್ಲಿ ಒಂದು ಮನೆನ ಒಂದು construction ಕಂಪ್ನಿ ಕಡೆಯವರು ಕಟ್ಕೊಡಲ್ಲ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ, ಈ ಮನೆನ ಏನು ಕಾನ್ಸೆಪ್ಟಲ್ಲಿ ಕಟ್ಟಿದ್ದಾರೆ, ಏನು ಸೈಜ್ ಇದೆ, ಏನು ಡೈಮೆನ್ಷನ್ ಇದೆ, ಆಮೇಲೆ ಏನೆಲ್ಲ ಮಟೀರಿಯಲ್ಸ್ನ ಯೂಸ್ ಮಾಡಿದ್ದಾರೆ, ಸೊ ನಾವು ಸಹಿತ ಇವ್ರ ಹತ್ರ ಮನೆ ಕಟ್ಟಿಸ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ.
ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಇವಾಗ ನಮ್ಮ ಜೊತೆ ರಿಯಾಜ್ ಸರ್ ಇದ್ದಾರೆ. ಸರ್ನ ಎಪಿಸೋಡ್ಗೆ welcome ಮಾಡ್ಕೋಣ. ರಿಯಾಜ್ ಸರ್ ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
Super.
ತುಂಬಾ ದಿನ ಆಯ್ತು ಸರ್ ನಿಮ್ಮನ್ನ ಮಾತಾಡ್ಸಿ. ಆಕ್ಚುಲಿ ನೀವು ಬಿಲ್ಡಿಂಗ್ ರೆಡಿ ಆಗಿದೆ ಅಂದ ತಕ್ಷಣ ನಂಗೆ ಖುಷಿ ಆಯ್ತು ಸರ್. ನಿಜವಾಗ್ಲೂ ಇವಾಗ್ಲೂ ಒನ್ ಸಿಕ್ಸ್ ಫೈವ್ ಜೀರೋ ಅಲ್ಲಿ ಕಟ್ತಾ ಇದ್ದೀರಾ?
One five five zero sir, thousand five fifty ಮನೆ ಕಟ್ತೀವಿ sir.
Super sir. So actually ಮೂರು ವರ್ಷದಿಂದ ಇದೇ ಕಾನ್ಸೆಪ್ಟ್ ಅಲ್ಲಿ, ಬಟ್ ಎಲ್ಲಾ ಮಟೀರಿಯಲ್ ಕಾಸ್ಟ್ ಜಾಸ್ತಿ ಆಗೈತೆ, ನಿಮ್ದೇನ್ ಸರ್ ರೇಟ್ ಇನ್ನ ಹಾಗೆ ಇದೆ?
ಹೌದು ಸರ್. ಸರ್, ಅದು ಇವಾಗ ಜನರನ್ನ ನಂಬಿಕೆ ಒಂಥರ. ನಾವು ಇವಾಗ ಅದ್ ಹೆಂಗೆ ಆಗ್ಬಿಡ ಅಂದ್ರೆ, ಲೈಕ್ ನಮ್ಮನ್ನ ಇವಾಗ ನಾವು ಆಕ್ಚುಲಿ I was nothing, ನನ್ನ ಜನ ಅಲ್ಲಿ ಎತ್ಕೊಂಡು ಆ ಲೆವೆಲ್ ಇಟ್ಟಿದ್ದಾರೆ. ಇವಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ, ಇನ್ನ ಚೆನ್ನಾಗಿ ಮಾಡ್ಕೊಡ್ಬೇಕು, ಅದೇ ರೇಟಲ್ಲಿ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮನ್ನ ಇಷ್ಟು ದೂರ ತಗೊಂಬಂದ್ ಸಪೋರ್ಟ್ ಜನರು ಕೊಟ್ಟಿದ್ದಾರೆ ಅಂದಾಗ ಆ- ಆ ಒಂದು ವಿಷಯದಲ್ಲಿ ಗ್ರೀಡಿ ಆಗ್ಬಿಟ್ಟು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ರೇಟ್ ಅದ ಇನ್ಕ್ರೀಸ್ ಮಾಡೋದ್ರಲ್ಲಿ ನನ್ನ ಬಿಲೀವ್ ಅಂತೂ ಇಲ್ಲ ಖಂಡಿತ ವ್ಯಾಪಾರದಲ್ಲಿ.
ಓಕೆ ಹ್ಮ್
Somehow we getting profit, ಇಲ್ಲ ಅನ್ನಲ್ಲ ಖಂಡಿತ, ಇಲ್ಲ ಅಂದ್ರೆ ಸುಳ್ಳು.
ಓಕೆ
ಪ್ರಾಫಿಟ್ ಇದೆ, ನಡ್ಸ್ಕೊಂಡು ಹೋಗ್ತಾ ಇದೀವಿ ದೇವ್ರ ದಯದಲ್ಲಿ ಅದು.
ಆಕ್ಚುಲಿ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಓನರ್ ಜೊತೆ ನಾನು ಮಾತಾಡ್ಸಿದ್ದೆ ಸರ್.
ಓಕೆ ಓಕೆ
ಬಟ್ ತುಂಬಾ ಜನ construction ಕಂಪ್ನಿ ಓನರ್ ನಂಗೆ ಕಾಲ್ ಮಾಡಿ ನೀವು ಮಿಸ್ಗೈಡ್ ಮಾಡ್ತಾ ಇದೀರಾ ಅಂತ ಹೇಳ್ತಾ ಇದ್ರು.
ಓಕೆ ಓಕೆ
ಸೊ ನನಗೆ ಆಕ್ಚುಲಿ ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡಿದಾಗ ನೀವು ನಂಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರಿ, ಸೊ ಹೇಗೆ ಕಾನ್ಸೆಪ್ಟ್ ನಡೆಯುತ್ತೆ ಏನಂತೇಳಿ. ಬಟ್ ನಾನು ಸಹಿತ ಈಗ ಇನ್ನೇನು coming three to four months ಮನೆ ಕಟ್ಟಿಸ್ಬೇಕಂತ ಪ್ಲಾನ್ ಇಟ್ಕೊಂಡಿದ್ದೀನಿ.
super sir, okay.
So ಇವಾಗ ನೀವು ಒನ್ ಫೈವ್ ಫೈವ್ ಜೀರೋ ಕಟ್ತಾ ಇದೀರಾ, ಸ್ವತಃ ನಾನೇ ನಿಂತ್ ಕಟ್ಟಿದ್ರೆ ಅದು ಅದರಲ್ಲಿ ಸ್ವಲ್ಪ ನಾ ದುಡ್ಡು ಉಳಿಸ್ಬೋದಾ?
<laughs> ಖಂಡಿತ ಇಲ್ಲ, ಖಂಡಿತ ಇಲ್ಲ sir.
ಯಾಕೆ ಸರ್?
Purchasing main sir, we are very strong in sourcing the material actually. ಇವಾಗ ಒಂದ್ ಸಿಂಪಲ್ ಕಾನ್ಸೆಪ್ಟ್ ಹೇಳ್ಬಿಡ್ತೇನೆ.
ಹ್ಮ್
ಡಿ ಮಾರ್ಟ್ ಒಂದ್ ಬಿಸ್ಕೆಟ್ ಸಿಕ್ಸ್ಟಿ ರುಪೀಸ್ ಸೇಲ್ ಮಾಡುತ್ತೆ. ಅದೇ ಡಿ ಮಾರ್ಟ್ ನಿಮ್ ಮನೆ ಪಕ್ಕದಲ್ಲಿ ಇರೋ ಗ್ರೋಸರಿ ಶಾಪ್ ಹೋಗ್ಬಿಟ್ಟು, ಕಿರಾಣ ಶಾಪ್ ಹೋಗ್ಬಿಟ್ಟು ನೀವು ತಗೊಂಡ್ರೆ ಸೆವೆಂಟಿ ಫೈವ್ ರುಪೀಸ್ ಹಾಕಿರ್ತಾರೆ. ಅದು ಎಂ ಆರ್ ಪಿ ನಿಂದ M R P price sale ಮಾಡ್ತಾರೆ.
ಹ್ಮ್
But D Mart sources quantity ಮಾಡ್ತಾರೆ, ಕಂಟೈನರ್ಸ್ ಕಂಟೈನರ್ಸ್ ಪರ್ಚೇಸ್ ಮಾಡ್ತಾರೆ. ಸೊ ಅವ್ರ ಮ್ಯಾನುಫ್ಯಾಕ್ಚರ್ ನಿಂದ ಲಂಪ್ ಆಗಿ ಮೆಟೀರಿಯಲ್ ಪರ್ಚೇಸ್ ಮಾಡುವಾಗ ಅದ್ರ ಪ್ರೈಸ್ ಡಿಫ್ರೆಂಟ್ ಇರುತ್ತೆ.
ಓಕೆ
ಸೊ ಅದೇ ತರಾನೇ ಇವಾಗ ನಾವು ಇವಾಗ ನೀವು ಯಾವ್ದಾದ್ರು ಒಂದು ಗ್ರೋಸರಿ ಶಾಪ್ ಹೋಗ್ಬಿಟ್ಟು ನೀವು ಅವರು ಡಿ ಮಾರ್ಟ್ ಅವ್ರು ಕಡಿಮೆ ಕೊಡ್ತಾರೆ ನೀವು ಅಂದ್ರೆ ಅವ್ರು ಹೇಳ್ತಾರೆ ಇಲ್ಲ ಅವ್ರ ಕ್ವಾಂಟಿಟಿ ಕಡಿಮೆ ಇರಲ್ಲ, ಹಳೆ ಎಕ್ಸ್ಪೈರಿ ಐಟಮ್ ಇರುತ್ತಂತಾರೆ.
ಹ್ಮ್
ಅದೇ ತರನೇ ಬೇರೆ ಕಾಂಟ್ರಾಕ್ಟರ್ ನಾವು ಕೊಡ್ತಿರೋ ರೇಟ್ ಖಂಡಿತ ಅವ್ರಿಗೆ ವರ್ಕೌಟ್ ಆಗಲ್ಲ, ಅದರಿಂದ ಅವ್ರ ಹತ್ರ ಹೇಳ್ತಾರೆ.
ಓಕೆ
ಬಟ್ ಅವರು ಸ್ವತಃ ಕುತ್ಕೊಂಡ್ಬಿಟ್ಟು ಇದನ್ನ ಪ್ರೈಸ್ ವರ್ಕೌಟ್ ಮಾಡಿದ್ರೆ ಖಂಡಿತ ಆಗತ್ತೆ, ಇಂಪಾಸಿಬಲ್ ಅಂತ ಯಾವುದಿಲ್ಲ.
ಆಗತ್ತೆ.
ಅವ್ರು ಏನ್ ಮೆಟೀರಿಯಲ್ ಕೊಡ್ತಾರೋ ಅದಕ್ಕಂದ್ರೆ ಬೆಟರ್ ಮೆಟೀರಿಯಲ್ ನಾವು ಕೊಡ್ತೀವಿ, ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ.
ಓಕೆ ಓಕೆ
ನಿಮಗೆ ಅಫಿಷಿಯಲ್ ಕೊಟೇಶನ್ ಇರುತ್ತೆ, ಅದರಲ್ಲಿ ಪ್ರತಿಯೊಂದು ಮೆಟೀರಿಯಲ್ ಡೀಟೇಲ್ ಇರುತ್ತೆ, ಎಲ್ಲ ಇನ್ಫಾರ್ಮೇಶನ್ ಕ್ಲಿಯರ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ನೀವು ನೋಡಿದ್ರೆ ನಿಮ್ಗೆಲ್ಲ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಓಕೆ ಸರ್, ಸ್ಪೆಷಲಿ ಈ ಬಿಲ್ಡಿಂಗ್ ಏನ್ ಡೈಮೆನ್ಷನ್ ಕಟ್ಟಿದ್ದೀರಾ?
Thirty forty sir, thirty forty dimension ಕಟ್ಟಿದೀವಿ.
Thirty forty.
ರೆಂಟಲ್ ಇನ್ಕಮ್ ಪ್ಲಸ್ ಓನರ್ ಇರೋ ತರ concept.
Okay
So ground floor two B H K ಮನೆ ಕೊಟ್ಟಿದ್ದೀವಿ. First floor two B H K one B H K sir. Second floor owner flat, ಮೇಲೆ ಟೆರೆಸ್ ಫ್ಲೋರ್ ಒಂದು ರೂಮ್ ಅನ್ನು ಪ್ರೊವೈಡ್ ಮಾಡಿದ್ದೀವಿ ಸರ್.
okay ಹ್ಮ್
ಸೊ ಇದು thousand six fifty package client ಕೇಳಿದ್ರು.
ಹ್ಮ್ ಹ್ಮ್
So as per clients requirement ಕೊಟ್ಟಿದ್ದೀವಿ. ಬಟ್ ತೌಸಂಡ್ ಫೈವ್ ಫಿಫ್ಟಿಗೂ ಮನೆ ಕಟ್ಬೋದು. ಎಸ್
ಮನೆ ಕಟ್ತೀರಾ? ಓಕೆ. ಸೊ ಈ ಒನ್ ಸಿಕ್ಸ್ ಫೈವ್ ಜೀರೋದಲ್ಲಿ ಸುಮ್ಮನೆ ಜಸ್ಟ್ ಒಂದು ನಾಲೆಜ್ಗೋಸ್ಕರ ಏನೇನ್ ಮಟೀರಿಯಲ್ ನ ಮತ್ತೆ ಏನ್ ಕ್ವಾಲಿಟಿನಲ್ಲಿ ಯೂಸ್ ಮಾಡಿದೀರಾ?
ಸರ್, ಎಲ್ಲ branded sir. Steel Meenakshi, cement Dalmia, ಮತ್ತೆ ವೈರ್ಸ್ ಎಲ್ಲ ತಗೊಂಡ್ರೆ ಆಂಕರ್, ಫೆನೋಲೆಕ್ಸ್, ಮತ್ತೆ ನಿಮಗೆ paint Asian Paints, teak wood door provide ಮಾಡಿದೀವಿ.
okay ಹ್ಮ್.
Main doors teak wood door, window U P V C window.
hmm hmm Okay, ಖಂಡಿತ ಸರ್.
So ಬನ್ನಿ, ಬಿಲ್ಡಿಂಗ್ ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಸರ್, ಬಿಲ್ಡಿಂಗ್ ಬಿಲ್ಡಿಂಗ್ ನೋಡೋಕ್ಕಿಂತ ಮುಂಚೆ ಸರ್, ಆಕ್ಚುಲಿ ನಾವು ಇನ್ನೊಂದು ಮಾತು ಕೇಳ್ಬೇಕು ನಿಮ್ಗೆ.
ಡೀಟೇಲ್ಸ್ ಇನ್ನ ಬೆಟರ್ ಆಗ್ಬಿಡುತ್ತೆ. ಹಾ ಸರಿ,
ಸೊ ಬೆಂಗಳೂರಲ್ಲಿ ಸುತ್ತಮುತ್ತಲು ಮನೆ ಕಟ್ಸ್ಬೇಕಂತ ಅನ್ಕೊಂಡಿರೋ ಬಡವ್ರಿಗೆ, ಮಿಡಲ್ ಕ್ಲಾಸ್ನವ್ರಿಗೆ, ಡೈಲಿ ವೇಜಸ್ನವ್ರಿಗೆ ದಯವಿಟ್ಟು ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಇನ್ವೆಸ್ಟ್ ಮಾಡಿ, ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿ. Golden Riyaz's Golden Key Construction contact ಮಾಡಿ.
ಓಕೆ,
ನಿಮ್ಮ ಡ್ರೀಮ್ ಮನೆ ಖಂಡಿತ ಕಟ್ಕೊಡ್ತೀವಿ.
ಕಡಿಮೆ ಬೆಲೆಗೆ.
ಖಂಡ್- ಕಡಿಮೆ ಬೆಲೆಗೆ. ಮಾರ್ಕೆಟ್ ಅಲ್ಲಿ ಎಲ್ಲರಿಗೂ ಅಂದ್ರೆ ಕಡಿಮೆ ಇರುತ್ತೆ, and that with branded material, ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ.
ಓಕೆ ಸರ್, ಹಾಗಿದ್ರೆ ಬನ್ನಿ ಬಿಲ್ಡಿಂಗ್ ನೋಡೋಣ ಸರ್.
ಖಂಡಿತ ಸರ್, ಬನ್ನಿ.
ಸರ್, ಆಕ್ಚುಲಿ ಎಲಿವೇಶನ್ ತುಂಬಾ ಚೆನ್ನಾಗಿ ಬಂದಿದೆ.
ಹೌದು ಸರ್, ನೀಟ್ ಅಂಡ್ ಎಲಿಗೆಂಟ್. ಒಂದ್ ರೂಪಾಯಿ ಚಾರ್ಜ್ ಮಾಡಿಲ್ಲ ಕ್ಲೈಂಟ್ ಗೆ ಎಲಿವೇಶನ್ ಅಂತ ಹೇಳ್ಬಿಟ್ಟು.
ಓಕೆ
it's all basic, ನಮ್ಮ ಪ್ಯಾಕೇಜ್ ಅಲ್ಲಿ ಬರೋದೇ ನಾವು ಪ್ರೊವೈಡ್ ಮಾಡಿದೀವಿ.
ಓಕೆ, ಸೊ ಆಮೇಲೆ ಆ, ಇದು ಎಲ್ಲ ಕಾನ್ಸೆಪ್ಟ್ ಓನರ್ದ ಅಥವಾ ನೀವೇನಾದ್ರು ಸಜೆಷನ್ ಮಾಡಿದ್ರೆ?
ಇಲ್ಲ, ನಾವು ಯಾವ್ದು ಇದ್ ಮಾಡಲ್ಲ ಸರ್, ಕ್ಲೈಂಟ್ ಕೊಟ್ಬಿಡ್ತೀವಿ. ನಿಮ್ಗೆ ಏನ್ ಬೇಕು ನೀವ್ ಹೇಳಿ, it's your dream house. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಯಾವ ತರ ಬೇಕೋ ನಾವು ಪ್ರೊವೈಡ್ ಮಾಡ್ತೀವಿ ಅಷ್ಟೇ.
ಓಕೆ
ಅವ್ರು ಹೇಳೋದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ.
ಹ್ಮ್ ಸೊ ಕಂಪ್ಲೀಟ್ ಕ್ಲೋಸ್ಡ್ ಇದೆ. ಆಮೇಲೆ
ಹೌದು, ಅವರು ಇದು ಆಕ್ಚುಲಿ ಇದು ಸ್ವಲ್ಪ ಏರಿಯಾ ಐಸೋಲೇಟೆಡ್ ಆಗಿರೋದ್ರಿಂದ ಬಿಲ್ಡಿಂಗ್ ಸೇಫ್ಟಿ ಆಗಿರ್ಲಿ, ಅನ್ನೋನ್ ಪರ್ಸನ್ ಅಪ್ರೋಚ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದು ಫುಲ್ ಕವರ್ಡ್ ಆಗಿ ಹೇಳಿದ್ರು.
ಓಕೆ
ಅದಕ್ಕಂತ ಹೇಳ್ಬಿಟ್ಟು ಫುಲ್ ಕವರ್ ಮಾಡಿದೀವಿ ಸರ್.
ಓಕೆ, ಸೊ ಇನ್ಕಮ್ ಬರಂತ ಮನೆ.
ಇನ್ಕಮ್ ಬರೋದು ಪ್ಯಾರಲಲಿ ಸರ್. ಇದು actually thousand six fifty package sir. Teak wood, U P V C window ಇದೆಲ್ಲ ಬರುತ್ತೆ. ಮತ್ತೆ ಇದು ಎಕ್ಸ್ಟ್ರಾ ಟೈಲ್ಸ್ ವರ್ಕ್ ಎಲ್ಲ ಕ್ಲೈಂಟ್ ಎಕ್ಸ್ಟ್ರಾ ಮಾಡಿಸಿರೋ ಸರ್.
ಓಕೆ
ವಾಲಿಗೆ ನಾರ್ಮಲ್ ಆಗಿ ಟೈಲ್ಸ್ ಬರಲ್ಲ, ವಾಲ್ ಟೈಲ್ಸ್ ಮಾತ್ರ ಅಡಿಷನಲ್.
ಹ್ಮ್ ಹ್ಮ್
ಪಾರ್ಕಿಂಗು ಇದೆಲ್ಲ ನಮ್ದು ಏನಿದೆ ಫ್ಲೋರಿಂಗ್ ಎಲ್ಲ ಬರುತ್ತೆ.
ಓಕೆ ಸೊ ಆಕ್ಚುಲಿ ನೀವು ಒನ್ ಸಿಕ್ಸ್ ಫೈವ್ ಜೀರೋ ಅಂದ ತಕ್ಷಣ ನನ್ನ ಕ್ವಶನ್ ಬರುತ್ತೆ.
ವಾಲ್ ಮಾತ್ರ ಎಕ್ಸ್ಟ್ರಾ ಕ್ಲೈಂಟ್ ಮಾಡಿಸಿರೋದು.
ಸೊ ನೀವೇ ಒನ್ ಸಿಕ್ಸ್ ಫೈವ್ ಜೀರೋದಲ್ಲಿ ಕಟ್ತಾ ಇದ್ದೀರಾ ಅಂದ್ರೆ ಮನೇನ ಸ್ವಲ್ಪ ಮಟ್ಟಿಗೆ ಪ್ರಾಫಿಟ್ ಇದ್ದೇ ಇರುತ್ತೆ.
ಖಂಡಿತ.
ಸೊ ಇನ್ ಕೇಸ್ ನಾನೇ ಸ್ವತಃ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಕೊಡೋ ದುಡ್ಡು ನಾನು ಏನಾದ್ರು ಉಳಿಸ್ಬೋದಾ?
ಟ್ರೈ ಮಾಡಿ.
ಓಕೆ
ಇಲ್ಲ, ಹಂಗಲ್ಲ ಸರ್. ಆಕ್ಚುಲಿ ಹೆಂಗಂದ್ರೆ ಇವಾಗ ನಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂತ ಒಂದಿರುತ್ತೆ ಸರ್.
ಓಕೆ
ಇವಾಗ ನಮಗೆ ರೆಗ್ಯುಲರ್ ಆಗಿ ವೆಂಡರ್ಸ್ ಇರ್ತಾರೆ ಸಪ್ಲೈ ಮಾಡೋರು. ಅವ್ರ ಹತ್ರ ನಮ್ಮ ಪೇಮೆಂಟ್, ನಮ್ಮ ವ್ಯವಹಾರಗಳು. ಇವಾಗ ನೀವು ಟೋಟಲ್ ನಿಮ್ಮ ಬಿಲ್ಡಿಂಗ್ ನೀವೇ ಸ್ವತಃ ನಿಂತು ಕನ್ಸ್ ಕನ್ಸ್ಟ್ರಕ್ಟ್ ಮಾಡಿದ್ರೆ ಒಂದು ತೌಸಂಡ್ ಬ್ಯಾಗ್ಸ್ ನೀವು ಪರ್ಚೇಸ್ ಮಾಡ್ತೀರಾ once in your life time. ಅವ್ರಿಗೂ ವೆಂಡರ್ಗೂ ನಿಮಗೂ ಕಾಂಟ್ಯಾಕ್ಟ್ ಅಲ್ಲಿ ಬ್ರೇಕ್ ಆಗುತ್ತೆ. They are least for that. ನನಗೆ monthly four thousand bags requirement ಇದಲ್ಲ, ಅವ್ರು ನಮ್ಮನ್ನ ಪ್ರಯಾರಿಟಿ ಕೊಡ್ತಾರೆ, ನಿಮಗೆ ಕೊಡ್ತಾರೆ. So my prices will be different.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರೈಸಸ್ ಅಲ್ಲಿ ನಮ್ಮ ಪ್ರಾಫಿಟ್ ಇರೋದು ಆಕ್ಚುಲಿ ಪರ್ಚೇಸಿಂಗ್ ಅಲ್ಲಿ ನಮ್ಮ ಪ್ರಾಫಿಟ್ ನಾವು ಮಾಡೋದು ಅದೊಂದು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು, ಸ್ವತಃ ಇವಾಗ ನೀವು ಜಾಬ್ ಮಾಡ್ಕೊಂಡು ಮನೆ ನೀವೇ ನಿಂತ್ಕೊಂಡು ಕಟ್ಬೇಕಾದ್ರೆ ನೀವು ಮನೆ ಕಟ್ಟಷ್ಟು ಬೆಳೆದಿದ್ದೀರಂದ್ರೆ ಎಷ್ಟೊಂದು ಬ್ಯುಸಿಯಾಗಿರ್ತೀರಾ ನೀವು, ಫಸ್ಟ್ ಪಾಯಿಂಟು.
ಓಕೆ
ಅಷ್ಟೊಂದು ಬ್ಯುಸಿಯಾಗಿರೋರು ನಿಂತ್ಕೊಂಡು ಮನೆ ಕಟ್ಟಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದರಲ್ಲಿ ಲೇಬರ್ನ ಹ್ಯಾಂಡಲ್ ಮಾಡೋದಿಲ್ಲ one of the toughest task. Is our one of our engineer Ganesh ಅಂತ ಹೇಳ್ಬಿಟ್ಟು, ಇವ್ರಿಗೆ ಪರ್ಸನಲ್ ಆಗಿ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಇರುತ್ತೆ.
okay
ಡೈಲಿ ಸೈಟಲ್ಲಿ ಲೇಬರ್ನ ಹ್ಯಾಂಡಲ್ ಮಾಡೋದು ಹೆಂಗಿರುತ್ತೆ, right from plumber to electrician to every one for that matter.
ಈಸಿ ಟಾಸ್ಕ್ ಅಲ್ಲ. ಅದೇ ಹೇಳ್ತಾರಲ್ಲ, ಮನೆ ಕಟ್ ನೋಡು ಮದುವೆ ಮಾಡಿ ನೋಡು ಅಂತ ಬಿಟ್ಟು. Exactly the same way common man ಮನೆ ಕಟ್ಟೋದು ಅಷ್ಟು ಸುಲಭ ಅಂತೂ ಖಂಡಿತ ಇಲ್ಲ ಸರ್. ಕಟ್ಬೋದು, ಮಾಡೋರು ಮಾಡಿದಾರೆ, ಇಲ್ಲ ಅನ್ನಲ್ಲ, ಹಂಗಲ್ಲ.
ಹ್ಞೂ ಹ್ಞೂ
ಬಟ್ ಪ್ರೈಸ್ ನಮ್ಮ ಪ್ರೈಸ್ ಮ್ಯಾಚ್ ಮಾಡಿ ನಮ್ಗಂದ್ರೆ ಕಡಿಮೆ ಕಟ್ಟಕ್ಕಾಗತ್ತೆ ಅಂದ್ರೆ hundred percent I can bet you impossible.
Okay.
ಅದ್ರಲ್ಲಿ ನಾವು ಟೂ ಹಂಡ್ರೆಡ್ ಪರ್ಸೆಂಟ್ ಬೆಟ್ ಮಾಡ್ತೇನೆ ನಿಮಗೆ.
ಸೊ ಈಗ ನಾವು ಸಾವಿರದ ಐನೂರ ಐವತ್ತು ರೂಪಾಯಿ ಕಾನ್ಸೆಪ್ಟ್ ಅಂದರೆ ಸರ್, ಜಾಸ್ತಿ ನಾವೆಲ್ಲ ಮಿಡಲ್ ಕ್ಲಾಸ್ ಪೀಪಲೇ ನಿಮ್ಗೆ ಅಪ್ರೋಚ್ ಮಾಡೋದು. ಸೊ ಯಾಕಂದರೆ ತುಂಬ ಕಷ್ಟ ಬಿದ್ದು ಒಂದು ಸೈಟ್ ಅಂತ ತೊಗೊಂಡಿರ್ತೀವಿ, ಸಾಲ ಗೀಲ ಮಾಡ್ಕೊಂಡು, ಆಮೇಲೆ ಮನೆ ಕಟ್ಟೋದು ತುಂಬ ಬಿಗ್ ಟಾಸ್ಕ್ ನಮಗೆ.
ಹೌದೌದು ಹೌದು ಸರ್.
ಸೊ ಸಾವಿರದ ಐವತ್ತು ಐದುನೂರ ಐವತ್ತು ಅಂದ ತಕ್ಷಣ ನನಗೊಂಚೂರು ಕ್ಯೂರಿಯಾಸಿಟಿ ಇರುತ್ತೆ, ಆಮೇಲೆ ಸ್ವಲ್ಪ ದುಡ್ಡು ಉಳಿಯುತ್ತೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಕೊಟ್ಟಿರ್ತೀವಿ. ಸೊ ಹೇಗಿರುತ್ತೆ ನಿಮ್ಮ ಜರ್ನಿ, ನಮ್ಮ ಪ್ರಾಜೆಕ್ಟ್ ನಾವು ಪ್ರಾಜೆಕ್ಟ್ ಕೊಟ್ಟಾದಮೇಲೆ?
ಸರ್, ಇವಾಗ ನಾರ್ಮಲಾಗಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಲ್ಲ ಸರ್, ಆ ನಂಬರ್ಗೆ ಕ್ಲೈಂಟ್ ಬಂದ್ಬಿಟ್ಟು ಓನ್ಲಿ ಬ್ಯಾಂಗ್ಳೂರ್, ಅಗೇನ್ ಓನ್ಲಿ ಬ್ಯಾಂಗ್ಳೂರಲ್ಲಿ ಇರೋರು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಅವ್ರ ಹೆಸರು, ಸೈಟ್ ಲೊಕೇಶನ್, ಸೈಟ್ ಸೈಜು, ಎಷ್ಟು ಫ್ಲೋರ್ ಬಿಲ್ಡಿಂಗ್ ಕಟ್ಟೋದು, ಈ ನಾಲ್ಕು ಮಾಹಿತಿ ನನಗೆ ವಾಟ್ಸಪ್ ಮಾಡಿದ್ರೆ ನಮ್ಮ ಆಫೀಸಿಂದ ಕೊಟೇಶನ್ ಕಳ್ಸಿಕೊಡ್ತಾರೆ.
ಓಕೆ ಹ್ಞೂ Okay
Based on quotation next level we can go for discussion actually. ಅದು ಅದು ಬೇಸಿಕ್ ಪ್ರೈಸ್ ಏನು ಬರುತ್ತೆ, ತೌಸಂಡ್ ಫೈವ್ ಫಿಫ್ಟಿ ಪ್ಯಾಕೇಜಲ್ಲಿ ಏನು ಬರುತ್ತೆ, ತೌಸಂಡ್ ಸಿಕ್ಸ್ ಫಿಫ್ಟಿ ಪ್ಯಾಕೇಜಲ್ಲಿ ಏನು ಬರುತ್ತೆ ಅಂತ ಬಿಟ್ಟು ಎಲ್ಲ ಮಾಹಿತಿ ಸಿಗುತ್ತೆ ಅವರಿಗೆ.
ಓಕೆ, ಸೊ ಸೂಪರ್ ಸರ್. ಹಾಗಿದ್ರೆ ಇದು ಸಾವಿರದ ಆರುನೂರ ಐವತ್ತು ರೂಪಾಯಿದಲ್ಲಿ ಈ ಮನೆ ಕಟ್ಟಿರೋದು ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಹೌದು.
ಸೊ ದಯವಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್, ಏನೇನು ಇದರಲ್ಲಿ ಬಂದಿದೆ, ಆಮೇಲೆ ಏನು ಡೈಮೆನ್ಷನಲ್ಲಿದೆ, ಸೊ ಏನು ಕಾನ್ಸೆಪ್ಟಲ್ಲಿ ಇದನ್ನ ಕನ್ಸ್ಟ್ರಕ್ಟ್ ಮಾಡಿದ್ದೀರಾ?
ಹಾಂ ಸರ್, ಹಾಂ ಸರ್. ಸರ್, ಇದು actually total ground floor two B H K ಮನೆ ಸರ್.
Okay
car ಪಾರ್ಕಿಂಗ್ಗೆ ಮತ್ತು ಇದು ಬೈಕ್ ಪಾರ್ಕಿಂಗ್ ಸ್ಪೇಸ್ ಕೊಟ್ಟಿದ್ದೀವಿ.
ಓಕೆ
ಪಾರ್ಕ್ ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಮನೆ, ಗ್ರೌಂಡ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ two B H K one B H K.
okay
Second floor owners flat sir.
okay so ಬಾಡಿಗೆ ಬರೋ ಥರ ಕಾನ್ಸೆಪ್ಟ್ ಇದೆ.
Owners flat ಕೊಟ್ಟಿದ್ದೀವಿ. ಬಾಡಿಗೆ ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಬಾಡಿಗೆ ಬರೋ ಥರ, ಸೆಕೆಂಡ್ ಫ್ಲೋರ್ ಓನರ್ಗೆ, ಸೊ that owner ಬಂದು ಟೆರಸು ಯೂಸ್ ಮಾಡ್ಕೊಬೋದು ಅನ್ನೋ ಥರ ಕಾನ್ಸೆಪ್ಟಲ್ಲಿ ಮೇಲೆ ಮನೆ ಮಾಡಿದ್ದಾರೆ ಅವ್ರಿಗೆ.
Okay sir.
ಹ್ಞೂ
ಓಕೆ, ಸೊ ಇಲ್ಲಿ ಕೆಳಗಡೆ ಟೈಲ್ಸ್ ಯೂಸ್ ಮಾಡಿದ್ರಲ್ಲ.
ಇದು ಪಾ ವೆಟ್ರಿಫೈಡ್ ಟೈಲ್ ಸರ್ ಆ್ಯಕ್ಚುಲಿ ಕೆಳಗಡೆ ಹಾಕಿರೋದು ಫ್ಲೋರಿಂಗ್ಗೆ.
ಹ್ಞೂ ಹ್ಞೂ
ಸ್ಟ್ಯಾಂಡರ್ಡ್ ಆಗಿ ಇದು ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗೋದು. ನಾನೇನು ಅಂತ ಏನು ಸ್ಪೆಷಲ್ ಹಾಕಿದ್ದೇನೆ ಅಂತ ಏನಿಲ್ಲ, ಎಲ್ಲರಿಗೂ ಬರೋದೇ ಇದು.
ಓಕೆ,
ನಾರ್ಮಲ್ ವೆಟ್ರಿಫೈಡ್ ಟೈಲ್ಸು ನಮ್ಮ ಪ್ಯಾಕೇಜಲ್ಲಿ ಬರೋದು ನಾವು ಕೊಟ್ಟಿದ್ದೀವಿ ಸರ್.
ನನಗೆ ಇದರಲ್ಲಿ ತುಂಬ ಅಟ್ರಾಕ್ಷನ್ ಆಗಿದ್ದು ನೀವು ಏನು ಗೋಡೆಗೆ ಟೈಲ್ಸ್ ಹಾಕಿದ್ರಲ್ಲ ಇದು ಸರ್.
ಹೌದು ಸರ್. ಸರ್, ಇದು ಆ್ಯಕ್ಚುಲಿ ತುಂಬ ಎಲಿಗೆಂಟ್ ಆಗಿರುತ್ತೆ, ಬಟ್ ಪ್ರೈಸ್ ತುಂಬ ಕಡಿಮೆ. ತುಂಬ ಜನ ಏನು ತಿಳ್ಕೊಂತಾರೆ ಇದು ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ, ಬಟ್ ಹಂಗೇನಿಲ್ಲ. ಆ್ಯಕ್ಚುಲಿ ತುಂಬ ನಾಮಿನಲ್ ರೇಟ್ಗೆ ಇದೆಲ್ಲ ಮಾಡ್ಕೊಡ್ಬೋದು ಸರ್ ನಮ್ಮದು.
ಹ್ಞೂ ಹ್ಞೂ ಓಕೆ, ಸೊ ಆಮೇಲೆ ಇಲ್ಲೊಂದು ಸಂಪು ಬಂದಿದೆ ಸರ್ ಆ್ಯಕ್ಚುಲಿ.
ಹ್ಞೂ ಹೌದು ಸರ್, ಇಲ್ಲಿ ಸಂಪ್ ಒಂದಿದೆ.
ಹಾಂ
ಮತ್ತು ಇಲ್ಲಿ ಕ್ಲೈಂಟು ಗ್ರೈನೈಟ್ ಬೇಕಂತ ಬಿಟ್ಟು ಗ್ರೈನೈಟ್ ಹಾಕ್ಸ್ಕೊಂಡಿದ್ದಾರೆ ಪ್ಯಾಸೇಜಲ್ಲಿ. ಬಟ್ ನಮ್ಮ ಇದ್ರಲ್ಲಿ ಗ್ರೈನೈಟ್ ಬರಲ್ಲ, ನಾರ್ಮಲ್ ವೆಟ್ರಿಫೈಡ್ ಟೈಲ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕ್ಲೈಂಟ್ ಬಂದ್ಬಿಟ್ಟು ಗ್ರೈನೈಟ್ ಹಾಕ್ಸ್ಕೊಂಡಿದ್ದಾರೆ ಸರ್, ಲುಕ್ ಚೆನ್ನಾಗಿರಲಿ ಅಂತ ಬಿಟ್ಟು.
ಓಕೆ, ಸೊ ಲುಕ್ ಚೆನ್ನಾಗಿ ಕಾಣಲಿ ಅಂತೇಳಿ.
ಹೌದು ಸರ್,
ಓಕೆ ಸರ್. ಸೊ ಹಾಗಾದರೆ ಫಸ್ಟ್ ಫ್ಲೋರಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಮನೆ ನೋಡೋಣ ಸರ್.
ಬನ್ನಿ ಸರ್. ಇದು passage for ground floor actually.
Super sir.
ಹಾಂ ಸರ್, ಹಂಗೆ ಹೋಗಿ ಸರ್.
Okay
ಫೋರ್ ಫೀಟ್ ಇದೆ actually passage.
okay so ಇದು ಬಾಡಿಗೆ ಮನೆಯಾ sir ಇದು?
Teak wood door sir. ಹೌದು ಸರ್, ಬಾಡಿಗೆ ಮನೆ, ಟೂ ಬಿ ಎಚ್ ಕೆ ಮನೆ.
ಹ್ಞೂ ಹ್ಞೂ
ಟೀಕ್ ವುಡ್ ಡೋರು ಗ್ರೌಂಡ್ ಫ್ಲೋರಲ್ಲಿ. ತೌಸಂಡ್ ಸಿಕ್ಸ್ ಫಿಫ್ಟಿ ಪ್ಯಾಕೇಜಲ್ಲಿ ಟೀಕ್ ವುಡ್ ಬರುತ್ತೆ.
Okay
thousand five fifty ಪ್ಯಾಕೇಜಲ್ಲಿ laminated door ಬರುತ್ತೆ ಸರ್, ಫ್ಲಶ್ ಡೋರ್ಸ್ ಅಂತಾರೆ.
ಓಕೆ So ಇದು ನಿಮ್ಮ ಪ್ಯಾಕೇಜಲ್ಲಿ ಬಂದಿದೆ ಅಂತ ಹೇಳಿದ್ರಲ್ವಾ ಸರ್?
ಹೌದು ಸರ್, ಹೌದು.
ಓಕೆ.
ಡೋರ್ಸ್ ಎಲ್ಲ ನಮ್ಮ ಪ್ಯಾಕೇಜ್ ಸರ್, ನಥಿಂಗ್ ಅಡಿಷನಲ್. ಇವಾಗ ವಿಂಡೋ ಗ್ರಿಲ್ ಹಾಕಿರ್ತೀವಿ, ಭಾಳಷ್ಟು ಜನ ಇದರಲ್ಲೆಲ್ಲ ಇದು ಮಾಡ್ತಾರೆ, ಕ್ವಾಲಿಟಿ ಕಡಿಮೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ ಹ್ಞೂ
ಇದು twelve M M rod use ಮಾಡಿದ್ದೀವಿ.
Okay sir.
Window ಗ್ರಿಲ್ಗೆ ನೀವು ಎರಡು ಸಾವಿರ ರೂಪಾಯಿ ಕೊಡೋ ಜಾಗದಲ್ಲಿ ಹನ್ನೊಂದು ಎಮ್ ಎಮ್ ಇಲ್ಲ ಹತ್ತು ಎಮ್ ಎಮ್ ರಾಡ್ ಹಾಕ್ತಾರೆ.
ಓಕೆ
ಇದು twelve M M rod use ಮಾಡಿದ್ದೀವಿ. ಇದೆಲ್ಲ ಏನು ಬೇಸಿಕ್ರಲ್ಲಿ ಏನಿದು ಡಾಕ್ಯುಮೆಂಟಲ್ಲಿ ಮೆನ್ಷನ್ ಮಾಡಿರ್ತೀವಿ, ಅದೇ ಥರ ಪ್ರತಿಯೊಂದು ಪ್ರೊಡ್ಯೂಸ್ ಮಾಡಿರ್ತೀವಿ ಇಲ್ಲಿ.
ಓಕೆ ಕ್ಲೈಂಟ್ ಮಾಡಿಸಿದ್ದಾರೆ.
ಇಂಟೀರಿಯರ್ ಎಲ್ಲ ಕ್ಲೈಂಟ್ ಮಾಡಿಸಿರೋದು ಸರ್, ಎಕ್ಸ್ಟ್ರಾ ವರ್ಕ್ಸ್ ಇದೆಲ್ಲ ಮಾಡಿರೋದು.
ಓಕೆ
ಸೊ ನಮ್ಮ ಪ್ಯಾಕೇಜಲ್ಲಿ ಬಂದಿರೋದು ಡೋರ್ಸ್ ಇದೆಲ್ಲ ಸ್ಟ್ಯಾಂಡರ್ಡ್ ಆಗಿ ಏನು ಬರುತ್ತೋ, ಪೇಂಟ್ ಇದೆಲ್ಲ ನಮ್ಮ ಇದ್ರಲ್ಲಿ ಬಂದಿರೋದು.
ಓಕೆ ಸರ್.
ಅದರಿಂದ ಕ್ಲೈಂಟ್ಸ್ ಕೆಲವು ಎಕ್ಸ್ಟ್ರಾ ಮಾಡಿದ್ದಾರೆ ಅಷ್ಟೇ
ಹ್ಞೂ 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 ಓಕೆ. ಸೊ ಇದರಲ್ಲೆಲ್ಲ ಏನೇನು ಮಟೀರಿಯಲ್ ಯೂಸ್ ಮಾಡಿದ್ದೀರಾ sir?
sir. Paint Asian Paints use ಮಾಡಿದ್ದೀವಿ, ಮತ್ತು ವೈರ್ಸ್ ಎಲ್ಲ ಹ್ಯಾಂಕರು ಮತ್ತು ಫೆನಾಲಿಕ್ಸ್ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ Okay sir.
Vitrified tiles, flooring, doors flush door sir, ಮತ್ತು ಬಾತ್ರೂಮ್ ಫಿಟ್ಟಿಂಗ್ಸು ಪ್ಯಾರಿವೇರು.
Okay.
ಸೊ ಬನ್ನಿ ಸರ್, ಫಸ್ಟ್ ಫ್ಲೋರ್ಗೆ ಹೋಗೋಣ.
ಸೊ ಇಲ್ಲಿ ಕೆಳಗಡೆ ಏನು ಸ್ಪೇಸ್ ಕೊಟ್ಟಿದ್ದೀರಲ್ಲ sir?
ಫ್ಲೋರಿಂಗ್ ಗ್ರಾನೈಟ್ ಕೊಡ್ತೀವಿ Sir normal ಆಗಿ ನಮ್ಮ ಪ್ಯಾಕೇಜಲ್ಲೇ ಬರುತ್ತೆ. ರೈಲಿಂಗ್ಸ್ ಬಂದ್ಬಿಟ್ಟು ಎಮ್ ಎಸ್ ರೈಲಿಂಗ್ ಬರುತ್ತೆ ಸರ್.
ಓಕೆ.
ಹೌದು ಸರ್. ಸೊ ಇದು ಒನ್ ಬಿ ಎಚ್ ಕೆ ಮನೆ ಸರ್. ಕೆಳಗಡೆ ನೋಡಿದ್ರಲ್ಲ ಅದೇ ಥರ ಕಾನ್ಸೆಪ್ಟೇ ಇದು, ಬಟ್ ಅದು ಟೂ ಬಿ ಎಚ್ ಕೆ, ಇದು one B H K sir.
So hall size ಏನು ಬರುತ್ತೆ ಸರ್ ಇದು?
Sir ಇದು hall size twelve feet by eleven feet ಬರುತ್ತೆ ಸರ್.
ಓಕೆ. ಸೊ ಇಲ್ಲೊಂದು ವಾಶ್ರೂಮ್ ಇಂಟಿಗ್ರೇಟ್ ಆಗಿದೆ.
ಹೌದು ಸರ್, ಒಂದು washroom, bedroom, kitchen, utility sir.
Okay.
So ಇದು ಟೂ ಬಿ ಎಚ್ ಕೆ ಮನೆ ಸರ್ ಇದು.
Okay sir.
First ಫ್ಲೋರಲ್ಲಿ ಟೂ ಬಿ ಎಚ್ ಕೆ. ಇಲ್ಲೊಂದು ಬೆಡ್ರೂಮ್, ಇಲ್ಲೊಂದು bedroom and toilet sir. Paint colours client choose ಮಾಡಿರೋದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಎಲಿಗೆಂಟ್ ಆಗಿದೆ ಕಲರ್ಸು.
ಹಾಂ ಸರ್.
ಒಂದು ವಾಲ್ಗೆ ಮಾತ್ರ ಡಾರ್ಕ್ ಕಲರ್ ಹಾಕ್ಬಿಟ್ಟು ಬೇರೆಲ್ಲ ನಾರ್ಮಲ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಒಂಥರ ಪಾಸಿಟಿವ್ ವೈಬು.
ಓಕೆ ಸರ್, ಹೌದು. ಸೊ ಇಲ್ಲಿ ಯುಟಿಲಿಟಿ ಬರ್ತಾ ಇದೆ ಸರ್.
ಹೌದು ಸರ್. ಬನ್ನಿ ಸರ್, ಸೆಕೆಂಡ್ ಫ್ಲೋರ್ ನೋಡೋಣ ಹೆಂಗಿದೆ ಅಂತ ಬಿಟ್ಟು. ಇದು ಓನರ್ಸ್ ಫ್ಲ್ಯಾಟು. ಇದು ಟೀಕ್ ವುಡ್ ಡೋರ್ ನಮ್ಮ ಪ್ಯಾಕೇಜಲ್ಲೇ ಕೊಟ್ಟಿರೋದು ಸರ್, ಏನು ಅಡಿಷನಲ್ ಕಾಸ್ಟಲ್ಲಿ ಏನಿಲ್ಲ.
ಓ ಸೂಪರ್ ಸರ್.
ಇದು section six inches teak wood ವಾಸ್ಕಲ್ frame, six inch by four inch ಹಾಕಿದ್ದೀವಿ ಓನರ್ಸ್ ಫ್ಲಾಟ್.
okay. ಹ್ಞೂ ಹ್ಞೂ ಹ್ಞೂ
ಇವಾಗ ನಾರ್ಮಲಾಗಿ ಕಟ್ಟೋರು, ಮನೆ ಕಟ್ಟೋರು ಇದನ್ನೆಲ್ಲ ಸೈಜ್ ಥಿಕ್ನೆಸ್ ಕಡಿಮೆ ಮಾಡ್ಬಿಡ್ತಾರೆ. ಕಾಂಟ್ರಾಕ್ಟ್ರು ಲೈಕ್ ಅಪಾರ್ಟ್ ಫ್ರಮ್ ನಮ್ಮ ಕಂಪನಿ ಇದ್ರಲ್ಲಿ ನಾವು ಸ್ಟ್ಯಾಂಡರ್ಡ್ ಇದೆಲ್ಲ ಕೊಡ್ತೀವಿ, ಬೇರೆಯವ್ರ ಮನೆ ಕಟ್ಟೋಕೆ ಇದ್ರದ್ದು ಅವೇರ್ನೆಸ್ ಇರಲ್ಲ.
ಓಕೆ
ಸೊ ಟೀಕ್ ವುಡ್ ಹೆಂಗೆ ಬಂದಿದೆ ನೋಡಿ ಹಾಕಿರೋ ವಾಸ್ಕಲ್ಲು.
ಓಕೆ
ಬನ್ನಿ ಸರ್ ನೋಡೋಣ. So huge hall sir. Hall French ವಿಂಡೋಗೆ provision ಇದೆ ಇಲ್ಲಿ, ಫ್ರೆಂಚ್ ವಿಂಡೋ ಬರುತ್ತೆ ಆ್ಯಕ್ಚುಲಿ ಇದು ಬಂದ್ಬಿಟ್ಟು. ಮತ್ತು ಮುಂದೆ ರೈಲಿಂಗ್, ಸ್ಟೇನ್ಲೆಸ್ ಸ್ಟೀಲ್ ರೈಲಿಂಗ್ ಬರುತ್ತೆ.
ಓಕೆ ಸರ್.
ಮತ್ತು ನಾವು ಬೆಡ್ರೂಮ್ ನೋಡೋಣ ಸರ್. ಇದೊಂದು ಬೆಡ್ರೂಮ್ ಇದೆ ಸರ್ ಇಲ್ಲಿ, ಇಲ್ಲೊಂದು ಬೆಡ್ರೂಮ್, ಇಲ್ಲಿ ಟಾಯ್ಲೆಟ್ ಸರ್.
ಓಕೆ
ಈ ಕಡೆ ಕಿಚನ್ ಕೊಟ್ಟಿದ್ದೀವಿ. ಕಿಚನ್ ಆ್ಯಕ್ಚುಲಿ ವಿಶಾಲವಾಗಿದೆ, ಲೇಡೀಸ್ ತುಂಬ ಇಷ್ಟ ಆಗುತ್ತೆ ನೋಡಿದ ತಕ್ಷಣ.
ಓಕೆ.
ಕಿಚನ್ ನಾರ್ಮಲ್ ಆಗಿ ಯಾರು ಇಷ್ಟು ದೊಡ್ಡದಾಗಿ ಮಾಡಲ್ಲ. ಎಲ್ಲ ಕಡೆ ಬೆಳಕು ನೋಡಿದ್ರೆ ಹೆಂಗಿದೆ ಡೇ ಟೈಮಲ್ಲಿ, ಫುಲ್ ವೆಂಟಿಲೇಷನ್ ಕಾನ್ಸೆಪ್ಟ್ ಹಂಗೆ ಡಿಸೈನ್ ಮಾಡಿರೋ ಸರ್ ಆ್ಯಕ್ಚುಲಿ.
ಹೌದು,
ಮತ್ತು ಇದು ಪ್ರೇಯರ್ ರೂಮ್ ಸರ್. ಮತ್ತು ಇದು master bedroom sir.
Master.
ಬನ್ನಿ ಸರ್, ಟೆರೆಸ್ ನೋಡೋಣ. ಸ್ಟೇರ್ ಕೇಸ್ ಹೆಡ್ ರೂಮು ಮಳೆ ನೀರು ಕೆಳಗಡೆ ಬರ್ದಾಗಿರೋಕ್ಕೆ ಫುಲ್ ಕವರ್ ಮಾಡ್ಬೇಕಂತ ಬಿಟ್ಟು ಕ್ಲೈಂಟ್ ಕವರ್ ಮಾಡಿಸಿದ್ದಾರೆ ಸರ್ ಇದು. ಸೊ ಇದು ಅಡಿಷನಲ್ ಸ್ಕೋಪ್ ಆಫ್ ವರ್ಕ್, ನಮ್ಮ ಸ್ಕೋಪ್ ಅಲ್ಲ ಇದು.
Okay okay sir.
ನಾರ್ಮಲಾಗಿ ಇದು ಕೆಲವು ಕ್ಲೈಂಟ್ ಕ್ಲೋಸ್ ಮಾಡ್ಬೇಕಂತಾರೆ. ಸೊ ಇದು ವಾಟರ್ ಟ್ಯಾಂಕು ಪ್ಲಸ್ ಕೆಳಗಡೆ ಒಂದು ರೂಮ್ ಪ್ರೊವಿಷನ್ ಕೊಟ್ಟಿದ್ದೀವಿ ಸರ್ water ಟ್ಯಾಂಕ್ಗೆ.
Okay sir. Okay
ಮತ್ತು ಇಲ್ಲಿ ಪರ್ಗೋಳ ಬಂದಿದೆ ಮುಂದೆ ಬಟ್ಟೆ ಒಗೆಯೋಕ್ಕೆ. ಮತ್ತು ಪ್ರತಿಯೊಂದು ಮನೆಗೂ ವಾಟರ್ ಮೀಟರ್ ಸಪ್ರೇಟಾಗಿ ಕೇಳಿದ್ರು, ವಾಟರ್ ಮೀಟರ್ ಪ್ರೊವೈಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸರ್ ಇದು ಲ್ಯಾಡರ್ ಮೇಲೆ ಟ್ಯಾಂಕ್ ರೂಮ್ಗೆ ಹೋಗೋಕೆ ಸೂಪರ್ ಆಗಿ ಚೆನ್ನಾಗಿ ಮಾಡಿದೀವಿ. ಹೊಸ ಕಾನ್ಸೆಪ್ಟ್ ಅಲ್ಲಿ ಆರಾಮ್ಸೆ ಮಾಡಬಹುದು ಸರ್. ಇದು ಲೇಡೀಸ್ ಎಲ್ಲ ಬಟ್ಟೆ ಹೋದ್ರೆ ಅವರೇ ಹಾಕಿ ತೆಗಿಯೋ ತರ ಇರ್ಲಿ ಅಂತ ಮಾಡಿದ್ರು
ಗಣೇಶ್ ಸರ್, ಹೇಗಿತ್ತು ಬಿಲ್ಡಿಂಗ್ construction ಮಾಡುವಾಗ ಎಕ್ಸ್ಪೀರಿಯನ್ಸ್?
ಸರ್. ಚೆನ್ನಾಗಿತ್ತು. ಬಿಲ್ಡಿಂಗ್ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ನಾನೇ ಇದ್ದೆ, ಹ್ಯಾಂಡಲ್ ಮಾಡಿದೀನಿ ಸರ್.
ನೀವೇ ಹ್ಯಾಂಡಲ್ ಮಾಡಿದ್ದೆ? ಓಕೆ, ಸೊ ಕೋಆರ್ಡಿನೇಷನ್ ಹೇಗಿತ್ತು ಕಸ್ಟಮರ್ ಜೊತೆ?
ಚೆನ್ನಾಗಿತ್ತು. ಕಸ್ಟಮರ್ ಕೋರ್ಡಿನೇಷನ್ ಚೆನ್ನಾಗಿತ್ತು ಸರ್. ಆಕ್ಚುಲಿ ಅವ್ರಿಗೆ ಸ್ಪೆಸಿಫಿಕ್ ಆಗಿ ಹಿಂಗೆ ಬೇಕು, ಇದೇ ಬೇಕು, ಈ ತರನೇ ಬೇಕು, ಈ ಬಾಲ್ಕನಿಲಿ ಪರ್ಗೋಲ ಬೇಕು, ಅವರು ಸ್ಪೆಸಿಫಿಕ್ ಆಗಿ ಚೆನ್ನಾಗಿಟ್ರು.
ಹ್ಞೂ ಓಕೆ
ನಮ್ಗೂನು ಏನು ಅಷ್ಟೊಂದು ತಪ್ಪು ಅನ್ಸ್ಲಿಲ್ಲ. ತಪ್ಪು.
ಓಕೆ ಆಕ್ಚುಲಿ ಓನರ್ ಬಂದ್ಬಿಟ್ಟು ಅಬ್ರಾಡ್ ಇದಾರೆ ಅಂತ ಹೇಳಿದ್ರು.
ಹಾ,
ಸೊ ಕಮ್ಯುನಿಕೇಶನ್ ಹೇಗಿತ್ತು? ಅವ್ರು ಏನಾದ್ರು ಚೇಂಜಸ್ ಹೇಳ್ತಾ ಇದ್ರಾ ಹೇಗೆ?
ಟೂ ಮಂತ್ಸ್ ತ್ರೀ ಮಂತ್ಸ್ ಈ ತರ ಬಂದ್ ಹೋಗ್ತಾ ಇದ್ರು.
ಓಕೆ
ಬಂದ್ ಹೋಗೋ ಟೈಮಲ್ಲಿ ಅವ್ರು ಏನಾದ್ರು ಕರೆಕ್ಷನ್ ಇದ್ರೆ, ಏನಾದ್ರು ಈ ತರ ಇಂಪ್ಲಿಮೆಂಟ್ ಮಾಡ್ಬೇಕು, ಈ ತರ ಹಿಂಗ್ ಬೇಕು ಅಂತ ಹೇಳಿ ಪ್ರತಿಯೊಂದು ಹೇಳ್ತಿದ್ರು. ಅದಕ್ಕೆ ಮೇಲೆ ಟ್ಯಾರಿಸ್ ಅಲ್ಲಿ ಕಾಂಕ್ರೀಟ್ ಹಾಕ್ಬೇಕಂದಿದ್ರು ಫಸ್ಟ್.
ಓಕೆ
ಅದಾದ್ಮೇಲೆ ಈ ತರ ಬೇಡ, ಈ ತರ ಸ್ಲ್ಯಾಬ್ ಬೇಕಂದ್ರು.
ಹ್ಮ್
ಈ ತರ ಬಂದ್ ಹೋಗಿ ಬಂದ್ ಹೋಗಿ ಇವಾಗ ಜಸ್ಟ್ ಒಂದ್ ಲಾಸ್ಟ್ ಮಂತ್ ಅಲ್ಲಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಅವ್ರು ಹೋಗೋ ಟೈಮಲ್ಲಿ ಒಂದ್ ಪೇಂಟಿಂಗ್ ಆಗಿತ್ತು, ಇವಾಗ ಸೆಕೆಂಡ್ ಕೋಟು ಪೇಂಟಿಂಗ್ ಆಯ್ತು.
Okay, super sir. ಆಮೇಲೆ ಈಗ ರಿಯಾಸ್ ಗೋಲ್ಡನ್ ಕೀ construction ಅಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ? ಆಲ್ಮೋಸ್ಟ್ ನೀವು ಟೂ ಇಯರ್ಸ್ ಇಂದ ವರ್ಕ್ ಮಾಡ್ತಿದ್ದೀರಾ, ಸೊ ಹೇಗೆ ಅನ್ಸುತ್ತೆ?
ಹಾ ಹೌದು ಸರ್,
ಕಲಿತಾ ಇದ್ದೀರಾ ಏನಾದ್ರು?
ಚೆನ್ನಾಗಿದೆ ಸರ್. ಕಲಿಯೋದ ತುಂಬಾ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಸರ್.
ಓಕೆ
ಹೊರಗಡೆ ಹೆಂಗಿದೆ ಜಗತ್ತು ಸರ್ ಪ್ರತಿಯೊಂದು ಗೊತ್ತಾಗ್ತಿದೆ.
ಓಕೆ
ಆ ಯಾವ ತರ ಇಂಟರಾಕ್ಟ್ ಆಗ್ಬೇಕು ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್ ಕಲ್ಕೊಂತಿದೀನಿ sir.
okay next level ಅಲ್ಲಿ ಇದೆ. Okay okay thank you Riyaz sir. Actually ನನಗೊಂದು ಡೌಟ್ ಇದೆ. ನೀವು ಸಾವಿರದ ಐನೂರ ಐವತ್ತು ರೂಪಾಯಿಗೆ ಬಿಲ್ಡಿಂಗ್ construction ಮಾಡ್ತಾ ಇದ್ದೀರಾ, ಇವನ್ ಸ್ಟಾರ್ಟಿಂಗ್ ಇಂದ ಮಾಡ್ತಾ ಇದ್ದೀರಾ, ಬಟ್ ಸ್ಟಿಲ್ ನಿಮಗೆ ಸ್ವಲ್ಪ ಪ್ರಾಫಿಟ್ ಉಳಿಯುತ್ತೆ ಅನ್ಕೊಂತೀನಿ. ಇನ್ ಕೇಸ್ ಸ್ವತಃ ನಾನೇ ಏನಾದರೂ ನಮ್ಮ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದ್ರೆ ನಿಮ್ಗೆ ಕೊಡೋಕ್ಕಿಂತ ಒಂದು ಹೆಚ್ಚಿನ ಹಣ ನಾನೇನಾದ್ರು ಉಳಿಸ್ಬೋದಾ?
ಇಲ್ಲ, ಆ ಥರ ಆ್ಯಕ್ಚುಲಿ ಭಾಳಷ್ಟು ಜನ ಕೇಳ್ತಾರೆ ಸರ್. ಖಂಡಿತ ಪಾಸಿಬಲ್ ಇಲ್ಲ. ಯಾಕಂದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ ಸರ್, ನಮಗೆ ಗೊತ್ತು ಎಲ್ಲಿ ಖರ್ಚು ಮಾಡಬೇಕು, ಯಾವುದೇ ಖರ್ಚು ಮಾಡ್ಬೇಕಂತ ಬಿಟ್ಟು. But as a common man ಮನೆ ಕಟ್ಟಿದ್ರೆ, like earlier age of construction ಮತ್ತು ಇವಾಗ ಮಾಡರ್ನ್ construction ಎರಡು ಮರ್ಜ್ ಮಾಡ್ಬಿಟ್ಟು construction cost ಜಾಸ್ತಿ ಆಗುತ್ತೆ. ಭಾಳಷ್ಟು ಜನಗೆ ಮಾಹಿತಿ ಇರಲ್ಲ ಎಲ್ಲಿ ಯಾವ್ದು ಖರ್ಚು ಮಾಡ್ಬೇಕಂತ ಬಿಟ್ಟು. ಮತ್ತೆ ಇವಾಗ ನಾವು ಸೋರ್ಸ್ ಮಾಡೋದು ಮೆಟೀರಿಯಲ್ಲು ರೆಗ್ಯುಲರ್ ಆಗಿ ಪರ್ಚೇಸ್ ಮಾಡ್ತಿರ್ತೀವಿ ಪ್ರತಿಯೊಂದು ಜಾಗದಲ್ಲೂ ಪ್ರತಿಯೊಂದು ಮೆಟೀರಿಯಲ್ಲು. ಸರ್, ನಮ್ಮ ಪ್ರೈಸ್ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಸಿಗಕ್ಕೆ ಚಾನ್ಸಸ್ಸೇ ಇಲ್ಲ sir. That is our success sir actually. ಇವಾಗ ಕಾಮನ್ ಮ್ಯಾನ್ ಒಬ್ರು ಮನೆ ನಾನೇ ಸ್ವತಃ ನಿಂತ್ಕೊಂಡು ಕಟ್ಸ್ತೀನಿ ಅಂದ್ರೆ, ಅವರು ಡೇ ಒನ್ನಿಂದ ಖರ್ಚು ಹಾಕ್ಬಿಟ್ಟು ಮನೆ ಖರ್ಚು ಹಾಕಿರ್ಲಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು, it will exceed more than thousand eight fifty or two thousand rupees for sure. ಅದಕ್ಕೆ ಕಡಿಮೆ ಅಂತೂ ಚಾನ್ಸ್ ಇಲ್ಲ ಅಂತ.
ಓಕೆ, ಇವಾಗ ಈ ಮನೆನ ನಾವು ಈಗ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಕಟ್ಟಿದ್ರಿ ಅಂತ ಹೇಳಿದ್ವಿ ಯಾವಾಗಲೇ. ಸೊ ಏನೇನು ಮಟೀರಿಯಲ್ ಯೂಸ್ ಮಾಡಿದ್ದೀರಾ? ಸೊ ನೋಡಿದ ತಕ್ಷಣ ಹತ್ರ ಪ್ರೀಮಿಯಂ ಅನಿಸ್ತಾ ಇದೆ ಸರ್, ಯಾಕಂದರೆ ಟೈಲ್ಸ್ ಯೂಸ್ ಮಾಡಿದ್ದೀರಾ, ಆಮೇಲೆ ಆ, ಒಳಗಡೆ ತುಂಬ ಚೆನ್ನಾಗಿ ಬಂದಿದೆ ಮಟೀರಿಯಲ್ಸ್ ಎಲ್ಲನೂ. ಸೊ ಏನೇನೆಲ್ಲ ಯೂಸ್ ಮಾಡಿದ್ದೀರಾ ಸರ್ ಇಲ್ಲಿ?
Sir, normal vitrified tiles use ಮಾಡಿದ್ವಿ ಸರ್. ಇದು ಓನರ್ ಫ್ಲಾಟ್ ಆಕ್ಚುಲಿ. ಇದರಲ್ಲಿ ಬಂದ್ಬಿಟ್ಟು ನಾವು two by four tiles use ಮಾಡಿದ್ದೀವಿ sir. But anti skid client ಕೇಳಿದ್ರು, ಗ್ಲೋಸಿ ಫಿನಿಶ್ ಬೇಡ ಅಂತ ಬಿಟ್ಟು. ಸೊ ಇದ್ರಲ್ಲಿ ಶೈನಿಂಗ್ ಇರಲ್ಲ, ನೀವು ನೋಡ್ಬೋದು, ಮ್ಯಾಟ್ ಫಿನಿಶ್ ಇರುತ್ತೆ. ಮತ್ತೆ ಮೈನ್ ಡೋರ್ ಟೀಕ್ ವುಡ್ಡು, ಈ ಥರ ಜನರಲ್ ಮೆಟೀರಿಯಲ್ಸ್ ಯಾವ್ದು ಬರುತ್ತೋ ಅದು ಬರುತ್ತೆ sir. Standard package client choose ಮಾಡಿ ತೌಸಂಡ್ ಸಿಕ್ಸ್ ಫಿಫ್ಟಿರಲ್ಲಿ. ಸೊ ಇದರಲ್ಲಿ teak wood, U P V C window ಇದೆಲ್ಲ ಬರುತ್ತೆ ಸರ್.
ಸರ್, ಇವಾಗ ಮನೆ ಕಟ್ಟಿಸ್ಬೇಕು ಅಂದಾಗ ನಾವು ತುಂಬ ಯೋಚನೆ ಮಾಡ್ತಾ ಇರ್ತೀವಿ, ಯಾಕಂದರೆ ನಮ್ಮ ಡ್ರೀಮ್ ಹೌಸ್ನ ಬಿಲ್ಡ್ ಮಾಡ್ತಾ ಇರ್ತೀವಿ. ಸೊ ತುಂಬ ಜನ construction ಕಂಪ್ನಿಗಳು ಇದ್ದಾವೆ ಬೆಂಗಳೂರಿನಲ್ಲಿ. ಯಾಕೆ ನಾವು ರಿಯಾಜ್ ಗೋಲ್ಡನ್ ಕೀ ಕನ್ಸ್ಟ್ರಕ್ಷನ್ನ ಚೂಸ್ ಮಾಡಬೇಕು?
Riyaz's Golden Key Construction will not let you down. ಖಂಡಿತ ನಾವು ನಿಮ್ಮನ್ನ ಒಂದ್ಸತಿ ನಿಮ್ಮ ಪ್ರಾಜೆಕ್ಟ್ ತೊಗೊಂಡ್ಬಿಟ್ರೆ, it is our responsibility to make sure that it comes in a very good way. ನಿಮ್ಮ ಎಕ್ಸ್ಪೆಕ್ಟೇಷನ್ ಆದ್ರೆ ಬೆಟರ್ ಆಗಿ ನಾವು ಹ್ಯಾಂಡಲ್ ಮಾಡ್ತೀವಿ ಖಂಡಿತ.
ನೀವು ಹೇಳಿದ್ರಿ ಯಾವಾಗಲೇ, ಸೊ ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಆ, ನೀವು construction ಮಾಡ್ತಾ ಇದ್ದೀರಾ. ನನ್ನ ನಾನೇ ಸ್ವತಃ ಕಟ್ಟಿದರೆ ಅದರಲ್ಲಿ ನನಗೆ ದುಡ್ಡು ಉಳಿಯಲ್ಲ ಅಂತ ಹೇಳಿದ್ರಿ. ಸೊ ಯಾಕೆ ಯಾಕೆ ಉಳಿಯಲ್ಲ ನನಗೆ?
ಸರ್, ಎರಡು ರೀತಿ ಹಿಂಗೆ ಎರಡು ಥರ ಇರ್ಬೋದು ಸರ್. ಒಂದು ನಿಮ್ಮ ಅವೈಲಬಿಲಿಟಿ ಇರಬೇಕು. ಇವಾಗ ಎಲ್ಲ ಬಂದ್ಬಿಟ್ಟು ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಮೋಸ್ಟ್ಲಿ. ಇವಾಗ ನೀವು ಮನೆ ನಿಂತು ಕಟ್ಟುವಾಗ ಒಂದು ಸ್ಟ್ರೆಸ್ ಲೆವೆಲ್ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ನಿಮ್ಮ ಟೈಮ್ ಬಂದ್ಬಿಟ್ಟು ನೀವು ಸ್ಪೆಂಡ್ ಮಾಡೋಕ್ಕಾಗಲ್ಲ. ಇನ್ ಕೇಸ್ ನೀವು ವರ್ಕ್ ಫ್ರಮ್ ಹೋಮ್ ಆಗಿದ್ರೆ ಕೂಡ ನೀವು ಟೈಮ್ ಕೊಡೋಕ್ಕಾಗಲ್ಲ. construction ಸೈಟಲ್ಲಿ ಡೇ ಫುಲ್ ಡೇ ನಿಂತ್ಕೊಂಡು ನೋಡೋಕ್ಕಾಗಲ್ಲ ಒಂದು. ಮತ್ತು ಕ್ವಾಲಿಟಿ ಆಫ್ ಮೆಟೀರಿಯಲ್ ಪರ್ಚೇಸ್ ಮಾಡೋಕ್ಕೆ ನಮಗೆ ನಾಲೆಜ್ ಇರುತ್ತೆ, ಯಾವ ಥರ ಮೆಟೀರಿಯಲ್ ಎಲ್ಲಿಂದ ತೊಗೊಬೇಕು, ಮತ್ತು ನಮ್ಮ ಸೋರ್ಸಸ್ ಕರೆಕ್ಟಾಗಿರುತ್ತೆ ಸರ್ ಮೆಟೀರಿಯಲು. ಯಾಕಂದ್ರೆ ಇಷ್ಟೊಂದು ವರ್ಷ ಈ ವ್ಯಾಪಾರದಲ್ಲಿ ಇದ್ದೀವಿ, ಆ ಅನುಭವ ನೀವು ಯೂಸ್ ಮಾಡ್ಕೊಬೋದು ಅಷ್ಟೇ. That is our expo experience and expertise actually. ಅದನ್ನು ನೀವು ಎನ್ಕ್ಯಾಶ್ ಮಾಡ್ಕೊಬೋದು.
ಆ, ರಿಯಾಜ್ ಸರ್, ಈಗ ನಮ್ಮ ವಿಡಿಯೋಸ್ಗಳನ್ನ ಸ್ಟಾರ್ಟಿಂಗಿಂದ ಜನಗಳು ನೋಡಿ ನಿಮ್ಗೆ ತುಂಬ ಕಾಲ್ಸ್ ಮಾಡ್ತಾ ಇದ್ದಾರೆ. ಈಗ ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರ ಐವತ್ತು ಅಂದ ತಕ್ಷಣನೇ ಜಾಸ್ತಿ ಮಿಡಲ್ ಕ್ಲಾಸ್ ಜನಗಳೇ ನಮ್ಮನ್ನ ಅಪ್ರೋಚ್ ಮಾಡೋದು.
ಖಂಡಿತ ಸರ್, ಹೌದು ಸರ್.
ಸೊ ಮಿಡಲ್ ಕ್ಲಾಸ್ ಜನಗಳು ನಿಮಗೆ construction ಕೊಟ್ಟಾಗ ಸೊ ನೀವು ಬಿ ಒ ಕ್ಯೂ ಕಾನ್ಸೆಪ್ಟ್ನ ಯೂಸ್ ಮಾಡ್ತೀರಾ?
ಸರ್, ಬಿ ಒ ಕ್ಯೂ ನಾವು ಮಾಡಲ್ಲ ಸರ್. ಬಿಲ್ ಆಫ್ ಕ್ವಾಂಟಿಟಿ ನಾವು ಆ ಕೆಲಸ ಮಾಡಲ್ಲ. Because ಅದು ಲೈಕ್ ತುಂಬ ದುಡ್ಡಿರೋರು, ವೆರಿ ಹೈಫೈ ಪೀಪಲ್, ಅವ್ರಿಗೆ ಬಿ ಒ ಕ್ಯೂ ಕಾನ್ಸೆಪ್ಟಲ್ಲಿ ಮನೆ ಕಟ್ತಾರೆ. So that is more than two thousand, two thousand five hundred, three thousand rupees square feet ಬರೋ ಥರ ಬರುತ್ತೆ ಬಿ ಒ ಕ್ಯೂ ಕಾನ್ಸೆಪ್ಟ್ ಅಂದರೆ. ಸೊ ನನ್ನ ಟಾರ್ಗೆಟ್ ಆಫ್ ಕ್ಲೈಂಟ್ಸ್ ನೋಡಿದ್ರೆ middle class. End of the day middle class ಮನೆ ಕಟ್ಟೋದೇ ನಮ್ಮ ಡ್ರೀಮ್. ಇವಾಗ ಹೆಂಗಂದ್ರೆ For example, B O Q ಕಾನ್ಸೆಪ್ಟಲ್ಲಿ ಮಾಡೋರು ಕೋಟ್ಯಾಧಿಪತಿಗಳು, ಅರ್ಥ ಇದೆ ಸರ್. ಇವಾಗ ನಾನು ಟಾರ್ಗೆಟ್ ಮಾಡೋದು ಹೆಂಗಂದ್ರೆ, ನಿಮ್ಮ ಹತ್ರ ಮೂವತ್ತೈದು ಲಕ್ಷ ರೂಪಾಯಿ ಇದಾ, ತರ್ಟಿ ಫಾರ್ಟಿ ಸೈಟಲ್ಲಿ ಗ್ರೌಂಡ್ ಫ್ಲೋರ್ ಫಸ್ಟ್ ಫ್ಲೋರ್ ಮನೆ ಕಟ್ಕೊಡ್ತೀನಿ. ಸೊ ನಮ್ಮ ಟಾರ್ಗೆಟ್ ಅಷ್ಟೇ, ಯಾರಿಗೂ ಇಂಪಾಸಿಬಲ್ ಅನ್ನೋದನ್ನ ಪಾಸಿಬಲ್ ಮಾಡೋಕ್ಕೆ golden key, Riyaz's Golden Key Construction, we stand by.
Super sir. ಬರೀ ಮೂವತ್ತೈದು ಲಕ್ಷ ರೂಪಾಯಿದಲ್ಲಿ ನಾವು ಮನೆ ಕಟ್ಬೋದಾ?
Total thirty forty site, ground floor, first floor, gate, compound wall, sump, ಪ್ರತಿಯೊಂದು ತರ್ಟಿ ಫೈವ್ ಲ್ಯಾಕ್ಸ್ ನಿಮ್ಮ ಬಜೆಟ್ ಇದ್ರೆ ಸಾಕು ಸರ್, ನಾವು ಕಟ್ಕೊಡ್ತೀವಿ.
ಓಕೆ, ಸೊ ಬೆಂಗಳೂರಲ್ಲಿ ತುಂಬ ಜನ ಪ- ಪಾಪ ಆಟೋ ಡ್ರೈವರ್ಸ್ ಆಗಿರ್ಬೋದು, ಡೈಲಿ ವೇಜಸ್ ಅವ್ರು ಆಗಿರ್ಬೋದು, ಈಗ ಸ್ವಿಗ್ಗಿ ಸ್ವಿಗ್ಗಿ ಜೊಮ್ಯಾಟೊದಲ್ಲಿ ಡೆಲಿವರಿ ಮಾಡ್ತಿರ್ತಾರೆ.
ಖಂಡಿತ ಖಂಡಿತ,
ತುಂಬ ಕಷ್ಟಪಟ್ಟು ಆ, ಸಂಪಾದನೆ ಮಾಡಿ ಒಂದು ಸೈಟ್ ತೊಗೊಂಡಿರ್ತಾರೆ, ಮನೆ ಕಟ್ಟಕ್ಕೆ ಆಗ್ತಿರಲ್ಲ ಅವ್ರಿಗೆ.
ಹೌದು ಹೌದು ಹೌದು, ಅದೇ ಸರ್ ನಾನು ಹೇಳೋದು ಒಂದೇ ಆಪ್ಷನ್ನು ನಿಮ್ಮ ಹತ್ರ, like never too late.
ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
At least three years before ನಾವು ಫಸ್ಟ್ ವಿಡಿಯೋ ಮಾಡಿದಾಗ ಇವಾಗಿರೋ ಸಿನಾರಿಯೋಗೂ Bangalore two times land value increase ಆಗಿದೆ. ನೆವರ್ ಟೂ ಲೇಟ್, ಆದಷ್ಟು ಜಲ್ದಿ ಲ್ಯಾಂಡ್ ಪರ್ಚೇಸ್ ಮಾಡಿ. ಬ್ಯಾಂಗ್ಳೂರಲ್ಲಿ ಚೆನ್ನಾಗಿರೋ ಲ್ಯಾಂಡು ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿ ಪರ್ಚೇಸ್ ಮಾಡಿ. ಅದಾದಮೇಲೆ if you have any doubt, contact Riyaz's Golden Key Company. We will we are there to assist you. ನಿಮ್ಗೆ ಎಷ್ಟಾಗುತ್ತೋ ಆದಷ್ಟು ಮಟ್ಟಿಗೆ ನಾವು ಖಂಡಿತ ನಿಂತ್ಕೊಂಡು ನಿಮ್ಗೆ ಮನೆ ಕಟ್ಟಕ್ಕೆ ಹೆಲ್ಪ್ ಮಾಡ್ತೀವಿ.